ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ರೀತು ಮತ್ತು ವಿಕ್ಕಿ ಮದುವೆ ನಿಲ್ಲಿಸೋಕೆ ಒಂದು ಬಿಗ್ ಒಂದು ಪ್ಲ್ಯಾನನ್ನೇ ಮಾಡ್ತಿದ್ದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಕ್ಕಿ ಮತ್ತು ರೀತು ಮದುವೆ ಫಿಕ್ಸ್ ಮಾಡಿದ್ದಾರೆ ಅರ್ಜುನ. ಅರ್ಜುನ್ ಹತ್ರ ಈ ಒಂದು ಮದುವೆಯನ್ನ ಯಾಕೆ ಮಾಡಿಸಿದ್ರ, ವಿಕ್ಕಿ ಜೈಲ್ಗೆ ಹೋದ್ರೆ ಏನು ಮಾಡ್ತೀರಾ ಸಂಧ್ಯಾ ಕೇಸಲ್ಲಿ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಾಳೆ. ಆದ್ರೆ ಇಲ್ಲಿ ಅರ್ಜುನ್ ಮಾತ್ರ ವಿಕ್ಕಿ ತಪ್ಪೇ ಮಾಡಿಲ್ಲ, ಶ್ಯಾಮ್ ಮತ್ತೆ ಡ್ಯಾಡ್ ನನ್ಗೆ ಆಲ್ರೆಡಿ ತೋರಿಸಿದ್ದಾರೆ ಸಾಕ್ಷಿಯನ್ನ, ಖಂಡಿತ ಅವನು ತಪ್ಪು ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ನೀವು ರೀತು ಮತ್ತೆ ವಿಕ್ಕಿ ಮದುವೆ ನಿಲ್ಸೋಕೆ ಟ್ರೈ ಮಾಡಬೇಡಿ, ಖಂಡಿತ ನಾನು ಕೆಟ್ಟವನಾಗ್ಬೇಕಾಗತ್ತೆ, ನೀವು ಸುಮ್ಮನೆ ಈ ಒಂದು ಮದುವೆ ವಿಷಯದಿಂದ ದೂರ ಇದ್ರೇನೆ ಒಳ್ಳೇದು ಅಂತ ಹೇಳಿ ಖಡಕ್ ಎಚ್ಚರಿಕೆಯನ್ನ ಭಾರ್ಗವಿಗೆ ಕೊಟ್ಬಿಡ್ತಾರೆ ಅರ್ಜುನ್. ನಿಜಕ್ಕೂ ಈ ಒಂದು ಬದಲಾವಣೆ ಭಾರ್ಗವಿಗೆ ನಿಜವಾಗ್ಲೂ ನೋವನ್ನುಂಟು ಮಾಡುತ್ತೆ. ಇದರ ಜೊತೆಗೆ ಸಂಧ್ಯಾ ಸಾವಿನ ಒಂದಷ್ಟು ಸುಳಿವುಗಳು ಭಾರ್ಗವಿ ಮತ್ತೆ ಇನ್ಸ್ಪೆಕ್ಟರ್ ಪ್ರತಾಪ್ ಕೈ ಸೇರಿದ. ಆ ಒಂದು ಇನ್ವೆಸ್ಟಿಗೇಷನ್ ಅಲ್ಲಿದ್ದಾರೆ ಭಾರ್ಗವಿ ಮತ್ತೆ ಇನ್ಸ್ಪೆಕ್ಟರ್. ಆ ಕಡೆ ಸಿಕ್ಕಂತ ಒಂದಷ್ಟು ವಸ್ತುಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಜೊತೆಗೆ ವಿಕಿಯ ಫಿಂಗರ್ ಪ್ರಿಂಟ್ಸ್ ಅನ್ನ ಕೂಡ ತಗೊಂಡಿರೋದ್ರಿಂದ ಅದರ ಒಂದು ಟೆಸ್ಟ್ ಕೂಡ ನಡೀತದೆ, ಅದರ ರಿಪೋರ್ಟ್ ಕೂಡ ಬರ್ಬೇಕಾಗಿದೆ. ಇದರ ಜೊತೆಗೆ ಸಂಧ್ಯಾ ಫೋನ್ ಸಿಕ್ಕಿದೆ. ಆ ಒಂದು ಫೋನ್ ನಲ್ಲಿ ಇದ್ದಂತಹ ಒಂದು ದೊಡ್ಡ ಸಾಕ್ಷಿ ನಿಜಕ್ಕೂ ಅಚ್ಚರಿಯನ್ನ ಮೂಡಿಸ್ತಕ್ಕಂಥದ್ದಾಗಿದೆ. ಯಾಕಂದ್ರೆ ಭಾರ್ಗವಿಗೆ ಒಂದು ವಾಯ್ಸ್ ನೋಟ್ ಅನ್ನ ಕಳ್ಸಿದ್ಲು ಆ ಸಂಧ್ಯಾ. ಆ ಒಂದು ವಾಯ್ಸ್ ನೋಟ್ ಅಲ್ಲಿ ಇಲ್ಲಿ ವಿಕ್ಕಿ ಮಾಡ್ದಾಗೆ ನನ್ನ ಮೇಲೆ ದೌರ್ಜನ್ಯ ಮಾತ್ರ ಆಗ್ತಿಲ್ಲ, ಇಲ್ಲಿ ಬೇರೆನೇ ಉದ್ದೇಶ ಇದೆ, ಇದನ್ನೆಲ್ಲ ಮಾಡ್ತಿರೋದು ಯಾರಿಗೂ ಗೊತ್ತಾಗ ಅಂತ ಹೇಳು ಒಂದು ಮಾತು ಅದರಲ್ಲಿ ರೆಕಾರ್ಡ್ ಆಗಿರತ್ತೆ. ಬಟ್ ಫುಲ್ ಹೇಳಿರುವುದಿಲ್ಲ, ಅಷ್ಟರಲ್ಲಿ ಅವಳ ಮೇಲೆ ಅಟ್ಯಾಕ್ ಆಗಿರತ್ತೆ. ಅದೇ ಕಾರಣಕ್ಕೆ ಅಷ್ಟು ಮಾತ್ರ ರೆಕಾರ್ಡ್ ಆಗಿರುತ್ತೆ. ಬಟ್ ಆ ವಾಯ್ಸ್ ನೋಟ ಸೆಂಡ್ ಆಗಿರುವುದಿಲ್ಲ. ಬಟ್ ಯಾವಾಗ ಒಂದು ಫೋನ್ ಸಿಕ್ತು, ಆ ಫೋನಲ್ಲಿ ಅದನ್ನ ನೋಡಿದಾಗ ನಿಜವಾಗ್ಲೂ ಅಚ್ಚರಿ ಆಗತ್ತೆ. ಯಾಕಂದ್ರೆ ಆ ವ್ಯಕ್ತಿ ಯಾರು ಅಂತಕ್ಕಂಥದ್ದು ಸಂಧ್ಯಾಗೂ ಗೊತ್ತದೆ, ಅದೇ ರೀತಿ ಭಾರ್ಗವಿಗೂ ಕೂಡ ಗೊತ್ತದೆ. ಹಾಗಿದ್ರೆ ಇದನ್ನೆಲ್ಲ ಮಾಡಿದ್ದು ಯಾರಿರ್ಬಹುದು ಅನ್ನೋ ಒಂದು ಯಕ್ಷ ಪ್ರಶ್ನೆ ಇನ್ನೂ ಕೂಡ ಕಾಡ್ತದ. ಆದ್ರೆ ಇದರ ನಡುವೆ ವಿಕ್ಕಿ ಮತ್ತೆ ರೀತು ಮದುವೆ ಆಗ್ಲೇಬಾರ್ದು ಅಂತ ಹೇಳಿ ಇಲ್ಲಿ ಭಾ ಭಾರ್ಗವಿ ಯೋಚನೆ ಮಾಡ್ತಿದ್ದಾಳೆ. ಅದರ ಜೊತೆಗೆ ಈ ಕಡೆ ವಿಕ್ಕಿ ರೀತು ಮದುವೆ ಮಾಡ್ಲೇಬೇಕು ಅಂತ ಜಿ ಪಿ ಹಾಗೆ ಬೃಂದ ಪಣ ತೊಟ್ಟಿದ್ದಾರೆ. ಇದರ ನಡುವೆ ಜಿ ಪಿ ಕೆಲಸ ಮಾಡ್ತಿರ್ತಾರೆ. ಆಗ ಬೃಂದ ಹೋಗಿದ್ದ, ಮಾವ ನೀವು ಏನಾದ್ರೂ ಪಾರ್ಟಿಲಿ ಗಮನಿಸಿದ್ರ ಒಂದಷ್ಟು ಅನ್ನೋನ್ ಥಿಂಗ್ಸ್ಗಳು ನಡೀತು, ಅನ್ವಾಂಟೆಡ್ ಥಿಂಗ್ಸ್ಗಳು ನಡೀತು ಅಂತ ಹೇಳಿ ಹೇಳಿದಾಗ ನೀನು ಏನಾದರೂ ನೋಡಿದ್ಯಾ ಅಂತ ಹೇಳಿ ಜೆ ಪಿ ಕೇಳ್ತಾರೆ. ಅದು ಅದನ್ನೇ ಹೇಳೋಕೆ ಅಂತ ಬಂದೆ ಅಂತ ಹೇಳಿ ಫುಟೇಜನ್ನ ತೋರಿಸ್ತಾಳೆ. ನೋಡಿ, ಇದರಲ್ಲಿ ಯಾರೋ ಒಂದು ಆಕೆ ಅಲ್ಲಿ ಮಾಸ್ಕ್ ಹಾಕೊಂಡು ಓಡಾಡ್ತಿದ್ಲು, ನಾನು ಅದನ್ನ ಗಮನಿಸಿದೆ, ಬಟ್ ಆಕೆ ಸಿ ಸಿ ಟಿ ವಿ ಫುಟೇಜಲ್ಲಿ ಕ್ಯಾಪ್ಚರ್ ಆಗಿಲ್ಲ ಅಂದಾಗ ತುಂಬಾ ಹುಷಾರಾಗಿ ಮಾಡಿದ್ದಾರೆ ಎಲ್ವನ್ನೇ ಕೂಡ ಅಂತ ಜೆ ಪಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾರ್ಗವಿನ ಗಮನಿಸಿ ಯಾರನ್ನೋ ಹುಡುಕ್ತಾ ಇದ್ಲು, ಇವಳೇನಾದ್ರೂ ಅವ್ರನ್ನೇ ಹುಡುಕ್ತಿದ್ಲ, ಯಾರೋ ಬರ್ತಕ್ಕ ಬರ್ತಕ್ಕಂಥ ಒಂದು ವಿಷಯ ಅವಳಿಗೆ ಗೊತ್ತಿತ್ತ, ಅನುಮಾನ ಬರ್ತದ ಮಾವ ಅಂತ ಹೇಳಿ ಬೃಂದ ಹೇಳ್ತಿದ್ದಾಗೇನೆ ಅಲ್ಲಿಗೆ ಭಾರ್ಗವಿ ಬರ್ತಾಳೆ. ಒಳ್ಳೆ ಟೈಮ್ಗೆ ಬಂದ್ಲು ಅಂತ ಬೃಂದ ಅನ್ಕೋತಾರೆ. ಜೊತೆಗೆ ಭಾರ್ಗವಿ ಕಾಫಿ ಕೊಟ್ಟು ಹೋಗ್ಬೇಕಿದ್ರೆ ಜಿ ಪಿ ಭಾರ್ಗವಿಯನ್ನ ನಿಲ್ಸದ ಈ ಕಡೆ ಪ್ರಶ್ನೆ ಮಾಡೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಭಾರ್ಗವಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಒಂದು ಫೋನ್ ಕಾಲ್ನ ರಿಸೀವ್ ಮಾಡದೆ ಭಾರ್ಗವಿ ಏನೋ ಒಂದು ರೀತಿ ಅನುಮಾನ ಬರುವ ಹಾಗೆ ನಡ್ಕೋತಾರೆ. ಹಾಗಾಗಿ ಜೆ ಪಿ ಫೋನ್ ಕಾಲ್ನ ರಿಸೀವ್ ಮಾಡು ಅಂದಾಗ ಅನ್ನೋ ನಂಬರ್ ಮಾವ, ಪರವಾಗಿಲ್ಲ ಬಿಡಿ, ಏನಿಲ್ಲ, ಯಾರದ್ದು ಇರಬಹುದು ಅಂದಾಗ ಪರವಾಗಿಲ್ಲ ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಹೆದರ್ಕೊಂಡು ಸ್ಪೀಕರ್ ಆನ್ ಮಾಡ್ತಾಳೆ. ಆ ಕಡೆಯಿಂದ ಇನ್ಸ್ಪೆಕ್ಟರು ಅಥವಾ ಅನಾಮಿಕ ಲೇಡಿನೋ ಕಾಲ್ ಮಾಡಿದ್ರೆ ಏನು ಮಾಡಲಿ ಅನ್ನೋ ಭಯ ಭಾರ್ಗವಿಯಲ್ಲಿ ಕಾಡ್ತದೆ. ಆದ್ರೆ ಆ ಕಡೆಯಿಂದ ಹಲೋ ಅಂತ ಹೇಳಿದ್ರು ಯಾರು ಕೂಡ ಮಾತನಾಡೋದಿಲ್ಲ. ಇದರಿಂದಾಗಿ ಜೆ ಪಿ ಪಾಟೀಲ್ ಫೋನ್ ಕೊಡು ಅಂತ ತಗೊಳ್ಳೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಕ್ರೆಡಿಟ್ ಕಾರ್ಡ್ ಅಂತ ಹೇಳಿ ಮಾತನಾಡೋಕೆ ಶುರು ಮಾಡ್ತಾರೆ. ಕ್ರೆಡಿಟ್ ಕಾರ್ಡ್ ಬೇಕಿತ್ತ, ನಾವು ಬ್ಯಾಂಕಿಂದ ಕಾಲ್ ಮಾಡ್ತಿರೋದು, ನಿಮಗೆ ಮಂಜೂರಾಗಿದೆ ಹಾಗೆ ಹೀಗೆ ಅಂತ. ಬಟ್ ಭಾರ್ಗವಿ ಬೇಡ ಅಂತ ಹೇಳಿ ನಂಗೆ ಕೆಲಸ ಇದೆ ಹೋಗ್ತೀನಿ ಮಾವ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಹೇಗೋ ತಪ್ಪಿಸ್ಕೊಂಡ್ಬಿಟ್ಲಲ್ಲ ಅಂತ ಬೃಂದ ಅನ್ಕೋತಾರೆ. ನಂತರ ಇಲ್ಲಿ ಜೆ ಪಿ ಪಾಟೀಲೇ ಹೇಳ್ತಾರೆ, ನೋಡು ಬೃಂದ, ಈ ಭಾರ್ಗವಿ ಸೈಲೆಂಟ್ ಆಗಿದ್ರು ಕೂಡ ನಂಬೋಕ್ಕಾಗೋದಿಲ್ಲ, ಒಳ ಒಳಗಡೆನೆ ಬೇರೆ ಏನೋ ಮಾಡ್ತಿರ್ತಾಳೆ, ಇವಳ ಮೇಲೆ ಎಚ್ಚರಿಕೆ ಇಡಬೇಕಾಗತ್ತೆ. ಜೊತೆಗೆ ಇವಳು ಯಾವುದೇ ಕಾರಣಕ್ಕೂ ರೀತು ಮತ್ತೆ ವಿಕ್ಕು ಮದ್ವೆಗೆ ಬರೋದು ಬೇಡ, ಬಂದ್ರೆ ಮತ್ತಿನ್ನೇನೋ ಆಗೋ ಚಾನ್ಸಸ್ ಇದೆ ಅಂತ ನನಗೆ ಅನ್ನಿಸ್ತದೆ ಅಂದಾಗ, ಅಯ್ಯೋ ನಾವೇನ್ ತಡೆಯೋದು, ಅರ್ಜುನೆ ಅವಳನ್ನ ಬರೋದು ಬಿಡೋದಿಲ್ಲ ಮಾವ ಅಂತ ಬೃಂದ ಹೇಳ್ತಾರೆ. ನಂತರ ರೀತು ಆ ರೂಮಲ್ಲಿ ಕುತ್ಕೊಂಡು ಫೇಸ್ ಪ್ಯಾಕ್ ಹಾಕೋತಿರ್ತಾರೆ. ಅಲ್ಲಿಗೆ ಬೃಂದ ಹೋಗ್ತಾಳೆ. ಏನ್ ಮದುಮಗಳು ರೆಡಿ ಆಗ್ತಾ ಇದೆಯಾ ಅಂದಾಗ ಫೇಸ್ ಪ್ಯಾಕ್ ಹಾಕೋತಿದ್ದೆ. ಅದಕ್ಕೆ ನಿಜವಾಗ್ಲೂ ಇವತ್ತು ನನ್ನ ವಿಕ್ಕಿ ಮದುವೆ ಆಗ್ತದೆ ಅಂದ್ರೆ ಅದಕ್ಕೆಲ್ಲ ನೀವೇ ಕಾರಣ, ನೀವು ಇಲ್ಲದೆ ಇದ್ದಿದ್ರೆ ಖಂಡಿತ ನನ್ನ ವಿಕ್ಕಿ ಮದುವೆನೇ ಆಗ್ತಿರ್ಲಿಲ್ಲ ಅಂದಾಗ ಪರವಾಗಿಲ್ಲ ಬಿಡು, ಅದ್ರಲ್ಲಿ ಏನಿದೆ, ನೀನ್ ಖುಷಿ ಆಗಿದ್ರೆ ನಂಗೆ ಅದೇ ಮುಖ್ಯ ಅಂತ ಹೇಳಿ ಬೃಂದ ಹೇಳಿದಾಗ, ನಿಜವಾಗ್ಲೂ ನೀವು ಎಷ್ಟು ಒಳ್ಳೆಯವರು, ಆದ್ರೆ ಭಾರ್ಗವಿ ಒಳ್ಳೆ ವಿಲನ್ ತರ ಆಡ್ತಾಳೆ, ಹೇಗೆಲ್ಲ ಆಡ್ತಾಳೆ ಗೊತ್ತಾ, ನನ್ನ ವಿಕ್ಕಿ ಮದ್ವೆ ನಿಲ್ಲಿಸ್ಬೇಕು ಅಂತಾನೆ ವೆಯ್ಟ್ ಮಾಡ್ತಿದ್ದಾಳೆ ಅಂತ ರೀತು ಹೇಳಿದಾಗ ಗೊತ್ತಾಗತ್ತೆ ಮುಂದೆ ಯಾರು ರಿಯಲ್ ವಿಲನ್ ಯಾರು ಒಳ್ಳೆಯವರು ಅಂತ ಅಂತ ಬೃಂದ ಮನ್ಸಲ್ಲಿ ಅನ್ಕೋತಾರೆ. ನಂತರ ನೋಡು, ನೀನು ಅರ್ಜುನ್ಗೆ ಡೌಟ್ ಬರೋ ಹಾಗೆ ನಡ್ಕೋತಿದ್ಯಾ ರೀತು, ಪ್ರೆಗ್ನೆಂಟ್ ಲೇಡೀಸ್ ಯಾರಾದ್ರೂ ಈ ರೀತಿ ಓಡಾಡ್ತಾರ, ಜಿಗಿತಾರ, ನೆಗಿತಾರ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಆ ರೀತಿ ಎಲ್ಲ ನಡ್ಕೋಬಾರ್ದು, ಆಮೇಲೆ ಏನಾಗುತ್ತೆ ಗೊತ್ತಾ, ಅವನೇ ಹೋಗಿ ಮದ್ವೆ ನಿಲ್ಲಿಸ್ಬಿಡ್ತಾನೆ ಅಷ್ಟೇ ಅಂತ ಹೇಳಿ ಬೃಂದ ಹೇಳಿದಾಗ, ಇಲ್ಲ ಅದಕ್ಕೆ ಇನ್ನು ಮುಂದೆ ಹೇಗೆ ಪ್ರೆಗ್ನೆಂಟ್ ಲೇಡೀಸ್ ಇರಬೇಕು ಅಂತ ಹೇಳಿ ನಾನು ಹಾಗೆ ಇರ್ತೀನಿ ಅಂತ ಹೇಳಿ ಫೇಸ್ ಪ್ಯಾಕ್ ಹಾಕುತ್ತಾಳೆ ರಿತು. ನಂತರ ಇಲ್ಲಿ ಹೇಗಿರಬೇಕು ಅನ್ನೋದನ್ನ ಬೃಂದ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ. ಪ್ರೆಗ್ನೆಂಟ್ ಲೇಡೀಸ್ ತುಂಬ ಹುಷಾರಾಗಿರ್ಬೇಕು, ಮಗು ಹೊಟ್ಟೆಲಿರತ್ತೆ, ತುಂಬ ನಾಜೂಕಾಗಿ ನಡ್ಕೋಬೇಕು, ಹಾಗೆ ಹೀಗೆ ಎಗ್ರಾಡ್ಬಾರ್ದು, ಪಪಾಯ ತಿನ್ಬಾರ್ದು ಅಂತೆಲ್ಲ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ರುದ್ರ ಅವರು ಬಂದದ್ದೆ ಅದನ್ನ ಕೇಳಿಸ್ಕೊಂಡ್ಬಿಡ್ತಾರೆ. ಕೇಳಿಸ್ಕೊಂಡಿದ್ದೆ ರೀತು ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅನ್ಕೊಂಡಿದ್ದೆ ರೀತು ಹತ್ರ ಬಂದು ಕಪ್ ಕಪಾಳಕ್ ಬಾರಿಸ್ತಾರೆ. ಈ ಕಡೆ ಏನೇ ಮಾಡ್ಬಿಟ್ಟೆ, ಮರ್ಯಾದೆ ತೆಗೆದ್ಬಿಟ್ಟಿಯಲ್ಲ, ಕೊನೆಗೂ ಕೂಡ ಯಾರೇ ಇದಕ್ಕೆಲ್ಲ ಕಾರಣ ಅಂದಾಗ ವಿಕ್ಕಿ ಅಂತ ಹೇಳ್ತಾಳೆ. ಈ ಕಡೆ ವಿಕ್ಕಿ ಅಂತ ಗೊತ್ತಾಗ್ತಿದ್ದಾಗೇನೆ ಸಿಡಿದು ಹೇಳ್ತಿದ್ದಾರೆ, ನಿಮ್ಮಪ್ಪ ಮತ್ತೆ ನಿಮ್ಮ ಭಾವಂಗೆ ಹೇಳ್ತೀನಿ ಇರು ಅಂತ ರುದ್ರ ಹೇಳಿದಾಗ ಈ ಕಡೆ ಬೃಂದ ಹೌದಾ ಹೋಗಿ ಹೇಳಿ, ಈಗಲೇ ನಿಮ್ಮ ಗಂಡ ಜಯಂತ್ ಮಾವಂಗೆ ಅಷ್ಟಷ್ಟು ಅಷ್ಟಕ್ಕಷ್ಟೇ ಮರ್ಯಾದೆ, ಈ ವಿಷಯ ಗೊತ್ತಾದ್ಮೇಲೆ ಭಾವ ಇನ್ನೂ ಕೂಡ ಮರ್ಯಾದೆ ಕೊಡ್ತಾರೆ, ಹೋಗಿ ಹೇಳಿ ಅಂತ ಹೇಳಿ ಬೃಂದ ಹೇಳಿದಾಗ ಈ ಕಡೆ ರುದ್ರ ಅವ್ರಿಗೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ರೀತುನ ಸಮಾಧಾನ ಮಾಡಿ ಮಲಗಿಸ್ತಾರೆ. ನಂತರ ಇಲ್ಲಿ ಬೃಂದ ನೋಡಿ ಅತ್ತ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ನಿಮ್ಮ ಮಗಳಿಗಿಂತ ಬೇರೆ ಯಾರು ನಿಮಗೆ ಮುಖ್ಯ, ನಿಮ್ಮ ಮಗಳೇ ಮುಖ್ಯ ಆಗ್ಬೇಕಲ್ವಾ ನಿಮ್ಗೆ ಅಂತ ಹೇಳಿ ಬೃಂದ ಹೇಳಿದಾಗ ರುದ್ರವ್ರಿಗೂ ಕೂಡ ಅದು ಸರಿ ಅನ್ನಿಸ್ತದ. ನಂತರ ಈ ವಿಷಯ ಯಾರು ಗೊತ್ತದ ಅಂತ ಹೇಳಿ ಕೇಳಿದಾಗ ಅರ್ಜುನ್ ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಅರ್ಜೆಂಟ್ ಆಗಿ ಅರ್ಜುನ್ ಮದ್ವೆ ಫಿಕ್ಸ್ ಮಾಡಿದ್ದು. ಅರ್ಜುನ್ ಇಲ್ಲಿ ಇದು ವಿಕಿ ಮತ್ತೆ ರೀತುನ ಮದ್ವೆ ಮಾಡಿಸ್ಬೇಕು ಅಂತ ಅಂತ ಇದ್ರೆ ಈ ಕಡೆ ಭಾರ್ಗವಿ ವಿಕಿ ರೀತು ಮದ್ವೆನ ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾಳೆ. ನೀವು ಇನ್ ಮುಂದೆ ಯಾವುದೇ ಕಾರಣಕ್ಕೂ ಭಾರ್ಗವಿ ಪರವಾಗಿ ನಿಲ್ಬೇಡಿ, ನಿಮ್ಮ ಮಗಳ ಬಗ್ಗೆ ಯೋಚನೆ ಮಾಡಿ. ನೀವು ನಿಮ್ಮ ಮಗಳು ವಿಕಿಗೆ ಪ್ರೆಗ್ನೆಂಟ್ ಆಗಿ ಬೇರೆಯವ್ರ ಜೊತೆ ಮದುವೆ ಆಗಿ ಚೆನ್ನಾಗಿರೋಕ್ಕಾಗತ್ತಾ? ಅದು ಸಾಧ್ಯನಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು. ನೀವು ಭಾರ್ಗವಿ ಪರ ಅಲ್ಲ, ಇನ್ ಮುಂದೆ ನೀವು ರೀತು ಪರವಾಗಿ ನಿಂತ್ಕೋಬೇಕಾಗತ್ತ ಅಂತ ವೃಂದ ರುದ್ರ ಅವ್ರಿಗೆ ಹೇಳ್ತಾರೆ. ನಂತರ ಇಲ್ಲಿ ರೀತು ಇರ್ಬೇಕಿದ್ರೆ ಭಾರ್ಗವಿ ರೀತು ಹತ್ರಕ್ಕೆ ಬರ್ತಾರೆ. ರೀತು ಹತ್ರಕ್ಕೆ ಬಂದಿದ್ದೆ, ನೋಡು ರೀತು, ವಿಕ್ಕಿ ಒಳ್ಳೆಯವನಲ್ಲ, ದಯವಿಟ್ಟು ಅವನ ಜೊತೆ ಮದುವೆ ಆಗೋದನ್ನ ನಿಲ್ಲಿಸ್ಬಿಡು, ಖಂಡಿತವಾಗ್ಲೂ ನಿನ್ಗೆ ಮುಂದೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಹೇಳಿ ಹೇಳಿದಾಗ ನೀನ್ ಯಾರು ಹೇಳುವುದಕ್ಕೆ ಅಂತ ಹೇಳಿ ರೀತು ಪ್ರಶ್ನೆ ಮಾಡ್ತಿದ್ರೆ ಅಲ್ಲಿಗೆ ರುದ್ರ ಅವ್ರು ಬರ್ತಾರೆ. ನೋಡು ಭಾರ್ಗವಿ, ನೀನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಮದುವೆ ವಿಷಯಕ್ಕೆ ತಲೆ ಹಾಕ್ಬೇಡ. ವಿಕ್ಕಿ ಜೊತೆ ರೀತು ಮದುವೆ ಆಗತ್ತೆ, ಅದು ನಡೆದೇ ನಡೆಯುತ್ತೆ, ನೀನು ಯಾವುದೇ ಕಾರಣಕ್ಕೂ ಅದನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ನನ್ನ ಮಗಳ ತಂಟೆಗೆ ಬರುವುದನ್ನ ನಿಲ್ಲಿಸ್ಬಿಡು ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ನಿಜಕ್ಕೂ ಭಾರ್ಗವಿಗೆ ಅಚ್ಚರಿ ಆಗ್ತದೆ, ಏನಪ್ಪಾ ಇದು, ರುದ್ರ ಅವರು ಈ ರೀತಿ ಮಾತನಾಡ್ಬಿಟ್ರ ಅಂತ. ತದನಂತರ ಆ ಕಡೆ ಚರಣ್ ಅಂತೂ ಫುಲ್ ಸೆಟ್ ಆಗಿದ್ದಾರೆ. ಭಾರ್ಗವಿ ಅರ್ಜುನ ಮದುವೆ ಆಗಿರುವುದನ್ನ ನೋಡಿ ಈ ವಿಷಯ ಗೊತ್ತಿದ್ರೆ ಖಂಡಿತವಾಗ್ಲೂ ಈ ಮದುವೆ ನಡೆಯೋದಕ್ಕೆ ಬಿಡ್ತಿರ್ಲಿಲ್ಲ ಅಂತ ಚಿಕ್ಕಮ್ಮ ಸಾಕ್ಷಿ ಹತ್ರ ಹೇಳ್ತಿದ್ದಾರೆ. ಆದ್ರೆ ಇದ್ರ ನಡುವೆ ಸಾಕ್ಷಿ ಅವ್ರು ಕೂಡ ಭಾರ್ಗವಿ ವೃಂದ ಸೇರ್ಕೊಂಡಿದ್ದೆ ಮಸ್ತ್ ಪ್ಲಾನ್ ಮಾಡಿ ಮನೆ ಸೇರ್ಕೊಂಡ್ರು ಹಂಗೆ ಹಿಂಗೆ ಅಂದಾಗ ಶಕುಂತಲ ಅವ್ರು ಬಂದಿದ್ದೆ ಈ ರೀತಿ ಮಕ್ಳಿಗೆ ಚಾಡಿ ಹೇಳೋ ಬುದ್ಧಿ ಕಲ್ತಿದ್ರೆ ಖಂಡಿತವಾಗ್ಲೂ ನಿನ್ಗೆ ಬೇರೆ ಮನೇಲಿ ಇದಾರಲ್ವಾ ಅತ್ತೆ, ಆ ರೀತಿ ನಾನು ನಿನ್ ಪಾಲಿಗೆ ಅತ್ತೆ ಆಗ್ಬೇಕಾಗತ್ತೆ ಅಂತ ಹೇಳಿ ಚರಣ್ಗೆ ನಿನ್ ಸಂಸಾರನ ನೋಡ್ಕೋ ಅಂತ ತಿಳಿಸಿ ಅಲ್ಲಿಂದ ಕಳಿಸ್ತಾರೆ. ಆದ್ರೆ ಇಲ್ಲಿ ಭಾರ್ಗವಿ ರೀತು ಮದ್ವೆನ ಮುರಿಬೇಕು ಅಂತಾನೆ ಟ್ರೈ ಮಾಡ್ತಿದ್ದಾರೆ. ಕೊನೆಗೂ ಮದ್ವೆ ದಿನ ಬಂದಿದೆ. ಮದ್ವೆ ದಿನ ಸಂಜಾನೆ ಮದ್ವೆ ಮನೆಗೆ ಎಂಟ್ರಿ ಕೊಟ್ಟು ಮದ್ವೆ.
ಅಂತ ಕಾದು ನೋಡಬೇಕಾಗಿದೆ.